ಕ್ರೇಜಿಸ್ಟಾರ್ ಡಾ.ವಿ ರವಿಚಂದ್ರನ್ ಕನಸುಗಾರನ ಒಂದು ಕನಸು ಸ್ನೇಹ ಬಳಗ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಮೈಸೂರಿನ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕದಲ್ಲಿ ಗಿಡ ನೆಡುವ ಮೂಲಕ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ನಗುವನಹಳ್ಳಿ ಧನ್ರಾಜ್ ಮುಖ್ಯ ಅತಿಥಿಗಳಾಗಿ, ಸಮಾಜ ಸೇವಕರು ರೂಪ್ ಕುಮಾರ್, ಕಲಾವಿದರಾದ ಗೋವಿಂದರಾಜು, ಶಿಕ್ಷಕರಾದ ರಂಗಸ್ವಾಮಿ ಸರ್, ವಿನೋದ್, ಹರೀಶ್, ಸುಜಾತ ಮೇಡಂ, ಮಾದೇವ ಶ್ರೀರಂಗಪಟ್ಟಣ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು.
ಪರಿಸರ ದಿನಾಚರಣೆ ಪ್ರಯುಕ್ತ ಡಾಕ್ಟರ್ ವಿ ರವಿಚಂದ್ರನ್ ಸರ್ ಅವರ ಕನಸುಗಾರನ ಒಂದು ಕನಸು ಸ್ನೇಹ ಬಳಗದ ವತಿಯಿಂದ ವಿಶ್ವ ಪರಿಸರ ಗ- ಗಿಡ ನೆಡೋದರ ಮೂಲಕ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಜೊತೆಗೆ ಸಮಾಜ ಸೇವಕರಾದ ರೂಪ್ಕುಮಾರ್ ಸರ್ ಹಾಗೂ ಕಲಾವಿದರಾದಂಥ ಗೋವಿಂದರಾಜ್ ಅವರಿದ್ದಾರೆ ಹಾಗೂ ನಗುವನಹಳ್ಳಿ ಧನರಾಜ್ ಕ್ರೇಜಿಸ್ಟಾರ್ ಡಾಕ್ಟರ್ ವಿ ರವಿಚಂದ್ರನ್ ಸರ್ ಅವರ ಅಭಿಮಾನಿಯಾಗಿ ಈ ಗಿಡ ನೆಡುವುದನ್ನು ವಿಷ್ಣು ಸ್ಮಾರಕದಲ್ಲಿ ಹಮ್ಮಿಕೊಂಡಿದ್ದೇವೆ.